ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಸೊ ಇವತ್ತಿನ ವ್ಲಾಗಲ್ಲಿ ಏನಪ್ಪ ಅಂದರೆ, ನಮ್ಮ ಮನೇಲಿ ಕಾಫಿ ಹಣ್ಣಿದೆಯಲ್ವ, ಕಾಫಿ ಹಣ್ಣನ್ನು ಕೀಳಿಸ್ತಾ ಇದ್ದೀವಿ. ಸೊ ಅದು ಹೇಗಿರುತ್ತೆ ಪ್ರೊಸೆಸಿಂಗು, ಹೇಗೆ ಮಾಡ್ತಾರೆ ಏನು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಸೊ ಕೊನೆ ತನಕ ನೋಡಿ, ಇಷ್ಟ ಆದರೆ ಲೈಕ್ ಶೇರ್ ಕಮೆಂಟ್ ಮಾಡಿ. ಯಾರಿನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ನನ್ನ ಚಾನಲ್ನ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. ಸೊ ನಾನು ಹೋಗೋಂಗಿಲ್ಲ ಇಲ್ಲಿ ಅವ್ರ ಪ್ರಕಾರ, ಸೊ ಆದ್ರೂ ಅಲ್ಲಿ ಹೋಗಿ ವೀಡಿಯೋ ಮಾಡ್ಕೊಂಬರ್ತಿದ್ದೀನಿ. ಕಾಫಿ ಹಣ್ಣು ಕೀಳ್ಸೋಕೆ ಅಂತ ಅಮ್ಮ ಬಂದಿದ್ರಲ್ವ, ಫಸ್ಟು ತುಂಬ ಹಣ್ಣಾಗಿದೆ, ಈಗ ಮತ್ತೆ ಬಂದಿದ್ದೀವಿ ಫುಲ್ ಕೀಳ್ಸೋದಕ್ಕೆ ಅಂತ ಹೇಳಿ ಕೀಳಿಸೋಕ್ಕೆ ಹೋಗ್ತಿದ್ದೀನಿ.
ಇಲ್ಲಿಂದ ಹೋಗಬೇಕು ತೋಟಕ್ಕೆ. ಬೇಲಿ ಎಲ್ಲ ಹೆಂಗೆ ಹಾಕಿರ್ತೀವಿ ನೋಡಿ, ನಾವೇನು ಕಾಂಪೌಂಡ್ ಅಂತೀವಿ ಹಂಗೆ ತಂತಿ ಬೇಲಿನ ಹಾಕಿರ್ತಾರೆ. ಯಾಕೆಂದರೆ ಹಸು ಕರು ಆಗಲಿ ಏನು ಡೈರೆಕ್ಟಾಗಿ ಹೋಗಬಾರ್ದು, ಅದೆಲ್ಲ ತಿಂದಾಕ್ಬಿಡ್ತವೆ, ಹಾಳು ಮಾಡಾಕ್ತವೆ ಅಂಥೇಳಿ. ಸೊ ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ ನಮ್ಮ ತೋಟ. ಇಲ್ಲಿಂದ ಹೋಗಬೇಕು. ಅಲ್ಲೆಲ್ಲ ಕೆಲಸ ಮಾಡ್ತಿದ್ದಾರೆ, ಏನು ಮಾಡ್ತಿದ್ದಾರೆ ಅನ್ನೋದನ್ನೆಲ್ಲ ನೋಡೋಣ ಬನ್ನಿ.
ಇಲ್ಲಿ ನೋಡ್ಕೊಂಡು ಹೋಗಬೇಕು. ಹಾವು ಅಲ್ಲಿ ಎಲ್ಲ ಇರ್ತವೆ. ಎಲ್ಲರೂ ಶೂಸ್ ಎಲ್ಲ ಹಾಕ್ಕೊಂಡಿರ್ತಾರೆ. ಕುಯ್ಯೋ ಟೈಮಲ್ಲಿ ಕರೆಕ್ಟಾಗಿ ಕವರ್ ಮಾಡ್ಕೊಂಡಿರ್ತಾರೆ. ಹೇಗೆ ಕವರ್ ಮಾಡಿರ್ತಾರೆ ಅನ್ನೋದನ್ನು ಕೂಡ ತೋರಿಸ್ತೀನಿ. ಸೊ ಕಾಫಿ ಹಣ್ಣು ನೋಡಿ ಹೇಗಿದೆ ಈ ಕಾಫಿ ಹಣ್ಣು. ಈ ಸರಿ ಏನು ಅಷ್ಟಿಲ್ಲ, ಲಾಸ್ಟ್ ಟೈಮ್ ತುಂಬ ಚೆನ್ನಾಗಿತ್ತು, ಈ ಟೈಮ್ ಇಲ್ಲ. ಅಯ್ಯೋ ಎಲ್ಲ ಕವರ್ ಆಗಿಬಿಟ್ಟಿದೆ, ಯಾವ ಕಡೆ ಹೋಗಲಿ ಈಗ? ಮತ್ತು ಮೇಲೆ ಹೋಗಿ ಹೋಗಬೇಕು, ಜಾಗ ನೋಡ್ಕೊಂಡು ನೋಡ್ಕೊಂಡು ಹೋಗ್ಬೇಕು. ನೋಡಿ ಕಾಫಿ ಹಣ್ಣೆಲ್ಲ ಈ ಥರ ಇರುತ್ತೆ, ಇನ್ನೂ ರೆಡ್ ಆಗಿರುತ್ತೆ ಆ್ಯಕ್ಚುಲಿ. ಅಮ್ಮ ಒಂದ್ಸರಿ ಕುಯ್ಸ್ಬಿಟ್ಟಿದ್ದಾರಲ್ಲ, ನೋಡ್ಕೊಂಡು ನೋಡ್ಕೊಂಡು ಹೋಗ್ಬೇಕು. ಅಯ್ಯೋ ನಾವಂತೂ ಕುಯ್ಯೋ ಟೈಮಲ್ಲೆಲ್ಲ ಎಷ್ಟೆಷ್ಟು ಬಿದ್ದು ಬಿದ್ದು ಇಲ್ಲಿ ಬಿದ್ದರೆ ಇಲ್ಲಿ ಬಿದ್ವಿ ಅಂದರೆ ಅಲ್ಲಿಗೆ ಹೋಗ್ಬಿಟ್ಟಿರ್ತೀವಿ. ಎಲ್ಲ ಎಲ್ಲಿದ್ದೀರಾ ಎಲ್ಲಿದ್ದೀರಾ? ಯಾರು ಕಾಣಿಸ್ತಾನೆ ಇಲ್ಲ. ಎಲ್ಲ ಮಲ್ಕೊಂಬಿಟ್ಟಿರ, ತಿಂಡಿ ಮಾಡ್ಕೊಂಬಂದು ಯಾರು ಇಲ್ಲ ಅಂತ, ಯಾರು ಕಾಣಿಸ್ತಾನೆ ಇಲ್ಲ. ನೋಡಿ ಗಿಡಗಳೇ ಮುಚ್ಕೊಂಡವೆ, ಯಾರು ಕಾಣಿಸ್ತಾನೆ ಇಲ್ಲ. ಒಬ್ರೇಯಾ ಅಲ್ಲಿದ್ದಾರಾ? ಸುಂದರ ಆಂಟಿ ನೀವು? ಓ ಇವರು ಕುಯ್ಯೋಕೆ ಬಂದ್ಬಿಟ್ಟಾರೆ.
ಹ್ಞೂ.
ಓ ಎಣ್ಣಾಳ ಆಗ್ಬಿಟ್ಟವ್ರೆ ಇವರು, ಗಂಡು ಹೋಗ್ಬಿಟ್ಟು ಹೆಣ್ಣು ಆಗ್ಬಿಟ್ಟವ್ರೆ.
ತಿಂಡಾಯ್ತಾ?
ಹಾಂ ಆಯಿತು, ನಿಮ್ದಾಯ್ತಾ?
ಹ್ಞೂ.
ಏನು ತಿಂಡಿ ನಿಮ್ಮದು? ಎಲ್ಲ ಒಟ್ಟಿಗೆ ಕುಯ್ತಿದ್ರು ಹಣ್ಣು ಕಾಯಿ ಎಲ್ಲ?
ಒಟ್ಟಿಗೆ.
ಇವತ್ತಾಯ್ತಿತ್ತಾ?
ಇವತ್ತು ಆಗಲ್ಲ.
ನಾಳೆ ಕೋತೆ.
ಜನ ಇದ್ದರೆ ಆಗೋದು, ಜನ ಇಲ್ಲ ಅಲ್ಲ.
ಹ್ಞೂ ಮೆಣ್ಸಿನ್ಕಾಯಿ ಗಿಡ ಐತೆ,
ಹ್ಞೂ.
ಮೆಣ್ಸಿಕಾಯಿ ಮೆಣ್ಸಿಕಾಯಿ. ನಾವಿಲ್ಲಿ ಯಾರು ತಿನ್ನಕ್ಲ, ಇದಕ್ಕೂ ಎಷ್ಟು ರೇಟ್ ಇರ್ತಿತ್ತು ಗೊತ್ತಾ? ಅಲ್ಲಿ
ಹ್ಞೂ.
ತಗೊಂಬಂದು ಮಾಡ್ತಾ ಇರ್ತಾರಲ್ಲ.
ಹೌದಾ?
ಹ್ಞೂ
ನಾನು ತಗೊಂಡಿಲ್ಲ, ಮಾಡ್ತಿರ್ತಾರೆ, ನಾವೇನು ಇದು ತಾಳಕ್ಕಿಲ್ಲ. ಕೆ ಜಿ ಇರ್ತೈತಿ ಎಷ್ಟಂತ ಗೊತ್ತಿಲ್ಲ. ತಗೊಬನ್ನಿ ಎಲ್ಲ ಲಾರಿಲಿ ಹಾಕೊಂಡು ಎಲ್ಲ ಕಡೆ ಹೋಗಿ ಹುಡುಕಿ ಹುಡುಕಿ ಕೆ ಜಿ ಲೆಕ್ಕ ಮಾರ್ಕೊಬರೋಣ. ಮೆಣಸು ಹುಟ್ಟಿತ್ತಲ್ವ?
ಪಾನಿಪುರಿ ಎಲ್ಲ ಮಾಡ್ತಾರಲ್ಲ, ಅದಕ್ಕೆಲ್ಲ.
ಹಾಂ
ಪಾಪ ಮಂಗಿತ.
ಹ್ಞೂ, ಈಗ ಸ್ನಾನ ಮಾಡಿಸಿ ಮಂಗ್ಸ್ ಬಂದೆ ನಾನು, ಒಂಚೂರು ಹೋಗ್ಬತ್ತೀನಿ ನೋಡ್ಕೊಬತ್ತೀನಿ ಅಂತ. ಅವ್ರದ್ದು ಈಗ ಸ್ನಾನದ ಟೈಮ್ ಹೇಗೆ ಕಾಣಕ್ಲಲ್ವಾ?
ಹ್ಞೂ.
ತೊಳ್ಕೊ ತೊಳ್ಕೊ ಹೋಗ್ಬೇಕು. ಸಿಲ್ವರ್ದು ಎಲ್ಲ ಬೇರೆ ತುಂಬ್ಕೊಂಡವೆ.
ಒಂದು ಗಿಡ ತುಂಬ ಅವೇ ತುಂಬ್ತೀನಿ ನಾನು.
ಹಾಂ, ಜಾಗನೇ ಕಾಣಿಸ್ತಿಲ್ಲ. ತಿಂತಿ ಬೇಕು ಕುಯ್ಕ ಬರಬೇಕು, ನಿಧಾನಕ್ಕೆ ಕುಯ್ಯೋದಲ್ಲ. ನೀರಂಗಿಲ್ಲ ಅಲ್ವಾ? ಇವ್ರು ಯಾರು ಮಾತಾಡ್ತಾನೆ ಇಲ್ವಲ್ಲ?
ಏನು ಮಾತಾಡೋಣ?
ಏನು ಮಾತಾಡೋಣ? ಏನಾರು ಮಾತಾಡ್ಬೇಕಪ್ಪ.
ಏನು ಮಾತಾಡೋಣ ಏನಾನ?
ಬಾಣಂತಿ ಆಗಲೇ ಬರ್ತಾ ಇರೋ ತೋಟಕ್ಕೆ.
ಹಾಂ,
ಹೋ ಸರಿಗೆ ನಾನು ಅಂಕಿತ ಅಂತ ಕರೆಯೋದು.
ಬರೋದಪ್ಪ. ಅಂಕಿತ ನೆನ್ನೆನೆ ಬಂದು ಹೋದ್ಲು.
ಹೋದಾಯ್ತಾ?
ಹಾಂ, ಅವ್ರು ಆಗಲೇ ಹೋದ್ರು, ಮಕ್ಕಳೆಲ್ಲ ಬಿಟ್ಟು ಬಂದಿರ್ತಾರಲ್ಲ ಅವ್ರಿದು.
ಹ್ಞೂ.
ನಾಲ್ಕೇ ಜನನಾ?
ನಾಲ್ಕೇ ಜನ. ಅವಳು ಚಂದ್ರಿ, ಚಂದ್ರಿ ಹೊಸನೂರು ದೊಡ್ಡ ಮನೆಗೆ ಹೋದ್ಲು.
ಐದು ಜನ ಅಂತಂತೂ ಹಸಿನೂರು ಮನೆಗೆ.
ಹ್ಞೂ ಆಯ್ತಾ?
ನಾನು ಚೆನ್ನಾಗಿಲ್ಲ, ಪಾಪಗೆ ಮಾಡಿಸ್ಬಿಟ್ಟು ಬಂದೆ. ಈಗ ನಾನು ಹೋಗಿ ಮಾಡ್ಕೋಬೇಕು. ನಾನು ಮತ್ತೆ ಮಧ್ಯಾಹ್ನ ಮೇಲೆ ಬರೋಕ್ಕೆ ಬಿಸಿಲಿದ್ರೆ ಅನ್ಕೊಂಡು ಈಗಲೇ ಬಂದೆ.
ಹ್ಞೂ.
ಮೆಣಸು ಇನ್ನೂ ಸುಮಾರು ಲೇಟ್ ಅಲ್ವಾ?
ಅದು ಮಾರ್ಚ್ ತಿಂಗಳಿಗೆ ಬಲಿಯೋದು.
ಇನ್ನೂ ಒಣಗಬೇಕಾ ಎಲ್ಲ ಆಯ್ತಿತ್ತಲ್ಲ ಹಣ್ಣಾಗಿ.
ಹಣ್ಣಾಗ್ಬೇಕು. ಎಳೆದು ಜಿಂಕ್ ನೋಡಿದ್ರೆ ಎಳೆದು.
ಹ್ಞೂ, ಎಳೆದೆ ಎಳೆದೆ.
ಹ್ಞೂ
ಇವನು ತಂದು ಮಾಡ್ತಾರೆ ಗೊತ್ತಾ, ನಮ್ಮನೆಯವ್ರು ಇದ್ದಾರಲ್ಲ ಅಲ್ಲಿ ಬೇರೆ ದೇಶಕ್ಕೆ ಹೋಗಾರಲ್ಲ, ಇವನು ಮಾರ್ತಾರೆ.
ಹ್ಞೂ ಹ್ಞೂ.
ಮೂರು ಮೂರು ಇಟ್ಟಿರ್ ಹ್ಞೂ ಎಳೆದನ್ನೇ ತಂದು ಮಾರಿರ್ತಾರೆ.
ಎಳೆದ್ನೆ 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 ಕೊಯ್ದು.
ಈ ಥರದ್ದು ಒಂದು ಮೂರು ಇಟ್ಟಿರ್ತಾರೆ, ಅದಕ್ಕೆ ಇನ್ನೂರೈವತ್ತು ರೂಪಾಯಿ.
ಹ್ಞೂ.
ಇಲ್ಲಿ ದುಡ್ಡು ನೂರು ರೂಪಾಯಿ ಅಂದರೆ ಅಲ್ಲಿ ಇನ್ನೂರೈವತ್ತು ರೂಪಾಯಿ.
ಅವ್ವಾ.
ಸರಿ ದುಡ್ಡು ಮಾಡ್ತಾರೆ, ಚೆನ್ನಾಗಿರುತ್ತೆ.
ಹ್ಞೂ
ನಾನು ನೋಡಿದ್ದೆ ಅಲ್ಲಿ ಹೋಗಿದ್ನಲ್ಲ.
ಹ್ಞೂ
ಅವ್ರಿರೋ ಕಡೆ ಅಷ್ಟು ಒಂದು ರೂಪಾಯಿಗೆ ಎರಡೂವರೆ ಜಾಸ್ತಿ.
ಹ್ಞೂ ಹ್ಞೂ
ಬೇರೆ ಕಡೆ ಎಲ್ಲ ಇನ್ನೂ ಎಷ್ಟೆಷ್ಟು ರುಪೀಸ್, ಎಪ್ಪತ್ತು ಐವತ್ತು ಹಂಗೆ ಜಾಸ್ತಿ.
ಹ್ಞೂ ಹ್ಞೂ
ನಮ್ಮದು ಒಂದು ರೂಪಾಯಿ ಇರುತ್ತಲ್ಲ ಆ ಥರ.
ಹ್ಞೂ
ಸಿ ನಂಗೆ ಸ್ನಾನ ಮಾಡಿಸಿ ಅಡುಗೆ ಮಾಡಿ ಎಲ್ಲ ಇಟ್ಟು ಬತ್ತೈತೆ ನಂಗೆ ಕಾಣುತ್ತೆ.
ಹ್ಞೂ.
ನಾಲ್ಕೇ ಜನ ಆದರೆ ಒಂದು ಮೂರು ದಿನ ಆಯ್ತಿತ್ತೇನಲ್ವಾ?
ಈ ಕುಯ್ಯಂತರು ಇಲ್ಲ. ಈ ಆ ಸತಿ ಕುಯ್ಯ ನಿಂಗಿ ರಾಜಣ್ಣ ನಾನು ಯಮುನ ಎಲ್ಲ ಇದ್ವಾ.
ಹಾಂ ಹಾಂ
ಹಂಗೆ ಒಂದೇ ದಿವಸ ಆಗಿ ಇನ್ನು ಎರಡು ದಿವಸ ಒಂದು ಹತ್ತು ಗಿಡ ಉಳ್ದಿದ್ದು.
ಹ್ಞೂ ಹ್ಞೂ.
ನಿನ್ನೆ ಕಾರೆಲ್ಲ ಹೋದ್ಲಾ?
ಹ್ಞೂ, ಕ ನಾವು ಬೇರೆಯವ್ರನ್ನ ಕರ್ಕೊಂಬರೋ ಒಂದು ಮನೇಲೇ ಇರ್ತಲ್ಲ, ಸುಮ್ಮನೆ ನಮ್ಮ ಮನೆಯವ್ರು ಇದ್ದಿದ್ರೆ ಬರ್ತಿದ್ವಿ, ಅವ್ರು ಇಲ್ಲಲ್ಲ.
ಹ್ಞೂ ಹ್ಞೂ
ಸೊ ಹಾಗಾಗಿ ಅವ್ರನ್ನೇ ಕರ್ಕೊಂಬಂದಿದ್ವಿ, ನಾ ಬೇರೆಯವ್ರು ಯಾಕೆ ಅಂಥೇಳಿ. ಅವ್ರು ಹೋದರು ಒಂದೂವರೆ ಎರಡೂವರೆಗೆಲ್ಲ ಅಲ್ಲಿಂದ ಒಂದು ಒಂಬತ್ತು ಗಂಟೆಗೆ ಬಿಟ್ವಿ, ಇನ್ನೊಂದು ಹನ್ನೆರಡುವರೆಗೆ ಬಂದು ಊಟ ಮಾಡಿಕೊಂಡು ಹೋದರು.
ಹ್ಞೂ ಹ್ಞೂ ಇನ್ನೂ ಅಂದರೆ ಮೂರು ಗಂಟೆವರೆಗೆ ಇದ್ರಪ್ಪ, ಮೂರು ಗಂಟೆವರೆಗೆ ಇದ್ರಲ್ವ?
ಎರಡು ಗಂಟೆ ಹಂಗೆ ಎಂಟು ಗಂಟೆಗೆ ಹೋದ್ರಂತೆ. ಹಾಂ, ಇಲ್ಲ ಇಲ್ಲ, ಎರಡೆರಡೂವರೆಗೆ ಹೊರಟ್ರು.
ಹ್ಞೂ.
ನೋಡಿ, ಮೆಣಸು ಗಿಡ, ಮೆಣಸು ಕೂಡ ಬಂದಿದೆ. ಮತ್ತು ಸಿಲ್ವರ್ ಗಿಡ ಅಂತಲೂ ಇರುತ್ತೆ. ಆ ಕಾಫಿ ಗಿಡಗಳಿಗೆ ನೆರಳಿನ ಅವಶ್ಯಕತೆ ತುಂಬ ಇರುತ್ತೆ. ಸೊ ಬಿಸಿಲಲ್ಲೆಲ್ಲ ಇದಾಗ್ಬಿಡುತ್ತೆ ಅಂತೇಳಿ ಈ ಥರ ಮರಗಳನ್ನು ಕೂಡ ಆಲ್ವಣ ಅಂತ ಹೇಳ್ತೀವಿ, ಮತ್ತು ಸಿಲ್ವರ್ ಮರ ಅಂತ ಹೇಳ್ತೀವಿ. ಈ ವುಡ್ಡಿಗೆ ಏನು ಹೇಳ್ತಾರೆ ಅಂತ ಗೊತ್ತಿಲ್ಲ, ಗೊತ್ತಾದರೆ ತಿಳ್ಕೊಂಡು ನೆಕ್ಸ್ಟ್ ಟೈಮ್ ಹೇಳ್ತೀನಿ. ಸೊ ಅದೆಲ್ಲ ಕವರ್ ಆಗಬೇಕು ಅಂತೇಳಿ ಈ ಮರಗಳನ್ನೂ ಹಾಕಿರ್ತೀವಿ. ಈ ಮರಗಳಿಂದನೂ ಅವು ದಪ್ಪ ಎಲ್ಲ ಆದಮೇಲೆ ಅದನ್ನು ಕೂಡ ಸೇಲ್ ಮಾಡ್ತೀವಿ ನಾವು. ಮತ್ತು ಹೊಸ ಗಿಡಗಳನ್ನ ಹಾಕ್ಕೊಂಡು ಮತ್ತೆ ಗ್ರೋತ್ ಆಗ್ತಿರುತ್ತೆ ಕಟ್ ಮಾಡಿದ ಕಡೆ ಎಲ್ಲ. ಅದಾದಮೇಲೆ ಮೆಣಸು ಕೂಡ ಅದನ್ನು ಹಾಕಿರ್ತೀವಿ, ಏಕೆಂದರೆ ಕಾಫಿ ಗಿಡಕ್ಕೆ ನೆರಳು ಜಾಸ್ತಿ ಬೇಕು ಅಂತೇಳಿ. ಅದರಲ್ಲಿ ಮೆಣಸು ಕೂಡ ಹಾಕಿದ್ದಾರೆ, ಮೆಣಸು ಕೂಡ ಚೆನ್ನಾಗಿ ಬಂದಿದೆ. ಅಂದರೆ ಇನ್ನೂ ಗ್ರೀನು, ಅವ್ರು ಹೇಳಿದ್ರಲ್ಲ ಹಂಗೆ ಮಾರ್ಚಲ್ಲಿ ಬರುತ್ತೆ, ಆವಾಗ ನಾವು ಕಿತ್ಕೊಬೋದು. ಸೊ ಹಂಗಾಗಿ ವರ್ಷ ಪೂರ್ತಿ ಕೆಲಸ ಇರುತ್ತೆ, ನಮಗೂ ಕೂಡ ಇದರಿಂದ ಇನ್ಕಮ್ ಎಲ್ಲ ಜಾಸ್ತಿ ಇರುತ್ತೆ. ಸೌದೆ ಒಲೆಗೂ ನೀರು ನೀರು ಕಾಯ್ಸೋಕ್ಕಾಗಿರ್ಬೋದು, ಅಡುಗೆ ಮಾಡೋಕ್ಕಾಗಿರ್ಬೋದು, ಆ ಥರದ್ದೆಲ್ಲ. ಅದರಿಂದ ತುಂಬ ಹೆಲ್ಪ್ಫುಲ್ ಇರುತ್ತೆ. ಅದಕ್ಕೆ ಆಮೇಲೆ ಒಂದು ಸರಿ ಕಿತ್ಬಿಟ್ಟಿದ್ರು ಬೇರೆ ಮುಂಚೆ ಬಂದು, ಸೊ ಅದಾದಮೇಲೆ ತುಂಬ ಬಂದಿದೆ ಅಂತ ಇವಾಗ ಫುಲ್ಲಿ ಬಂದ್ಬಿಟ್ರು ಅತ್ಲಾಗೆ ಮನೆಗೇ. ಒಂದು ಸರಿ ಕುಯ್ದು ಬಿಟ್ಬಿಟ್ರೆ ಆಮೇಲೆ ಮತ್ತೆ ಇನ್ನೊಂದು ಸರಿ ಫುಲ್ ಹಣ್ಣಾಗ್ಬಿಡ್ತವೆ. ಒಂದು ಹದಿನೈದು ದಿನದಷ್ಟರೊಳಗೆ ಬಂದುಬಿಟ್ರಲ್ಲ, ಇವಾಗ ಕುಯ್ಯೋಕ್ಕೆ ಶುರು
ಪೂರ್ತಿ ಹಣ್ಣಾದರೆ ನೀರಿದ್ದಂಗೆ ಇರ್ತವಲ್ಲ, ಮತ್ತು
ಮೆತ್ತು ಬರುತ್ತೆ.
ಆಗಿಬಿಟ್ಟಿದೆ ಫುಲ್.
ಬೇಗ ಬರ್ತವೆ. ಈ ಮಳೆ ಇಲ್ಲಲ್ಲ, ಗಟ್ಟಿ ಗಟ್ಟಿ.
ಹ್ಞೂ ಹ್ಞೂ ಇವು ಒಂದು ಸ್ವಲ್ಪ ಈ ಥರ ಬೆರಕೆ ಇದ್ದರೆ ಗಟ್ಟಿ.
ಹಾಂ,
ಹಂಗಾಗಿ
ಹೋದ ಸತಿ ನಾವು ಒಂದು ಸತಿ ಬಂದಾಗ ಏನೋ ಕುಯ್ತಿದ್ರು, ಆಗ ನಾವು ಕುಯ್ಕೊಟ್ಟು ಹೋಗಿದ್ದು.
ಹ್ಞೂ
ಅಂದರೆ ಮುಗ್ದಿತ್ತು ಲಾಸ್ಟ್ ಟೈಮಲ್ಲಿ.
ಕಳೆದ ವರ್ಷದ್ದು, ಕಳೆದ ವರ್ಷ.
ಹಾಂ, ಎಲ್ಲ ಕುಯ್ದು ಲಾಸ್ಟಿಗೆ ಒಂದು ಸ್ವಲ್ಪ ಬಾಕಿ ಇತ್ತು.
ಹ್ಞೂ
ಈಗೆಲ್ಲ ಟಿನ್ ಲೆಕ್ಕ ಇಲ್ವೇನಲ್ವಾ?
ಈಗ ಹಣ್ಣು ಈ ವರ್ಷ ಹಣ್ಣಿಲ್ಲ, ಎಲ್ಲ ಕಮ್ಮಿ ಆಗಿತ್ತಲ್ಲ.
ಹಾಂ ಹಾಂ.
ಟಿನ್ನಿಗೆ ನೂರಿಪ್ಪತ್ತು.
ಓ,
ಹ್ಞೂ ರೇಣುಕವ್ರ ಮನೇಲಿ ನಮ್ಮ ಯಮುನ ಅವತ್ತು.
ದೊಡ್ಡಮ್ಮಲ್ಲ.
ಹ್ಞೂ ಸೋಮವಾರ ಬಂದಿದ್ಲಲ್ಲ, ಆರು ಡಬ್ಬ ಕುಯ್ದ್ವಿ ನಾವು.
ಹ್ಞೂ
ಒಂದು ಸ್ವಲ್ಪ ಹಣ್ಣಿತ್ತು ಅಲ್ಲಿ ಕೆಳಕ್ಕೆ, ನಾವು ಒಂದೊಂದು ಒಂದೊಂದು
ಹ್ಞೂ ಹ್ಞೂ
ಎತ್ತಿರೋದು. ಇದು ಇನ್ನು ಹೂ ಬರುತ್ತಲ್ಲ, ಹಸಿರು ಸೊಪ್ಪೆಲ್ಲ ತೆಗಿಬೇಕು.
ಹ್ಞೂ ಅಮ್ಮ ಒಂದು ಐದು ಜನ ಬಂದಾರೆ ಅಂತಪ್ಪ, ಒಂದು ನಾಲ್ಕೈದು ಜನ.
ಇಲ್ಲ, ಅವಳು ಹೊಸನೂರು ದೊಡ್ಡ ಮನೆಗೆ ಹೋದ್ಲಂತೆ.
ಹಾಂ, ಹಣ್ಣು ಕಾಯಿ ಒಟ್ಟಿಗೆ ಕುಯ್ದು ಒಟ್ಟಿಗೆ ಇದು ಮಾಡಿಸ್ತಾರನ್ನ, ಇಲ್ಲ ಬೆ ಹ್ಞೂ ಹ್ಞೂ
ಕಾಯೆಲ್ಲ ಆಯ್ದು ಒಣಗಾಕೋದು ಕಾಯಿನ, ಹಣ್ಣು ಪಲ್ಪರಿ ಮಾಡ್ಸೋದು.
ಹ್ಞೂ ಕಾಯಿ ಉಂಡೆ ಮಾಡ್ತಾರೆ.
ಈ ಗಿಡದಲ್ಲಿ ಇಲ್ಲಕ್ಕೆ ಇಲ್ಲ, ಹಣ್ಣೇ ಇಲ್ಲ.
ಹಾಂ, ಒಂದೊಂದ್ರಲ್ಲಿ ಇದ್ದಾವೆ ಎಲ್ಲೋ, ಒಂದೊಂದ್ರಲ್ಲಿ ಇಲ್ಲ ಅಂತೂ ಅನುಕೂಲ ಆಯ್ತಾರಲ್ಲ ಲಾಸ್ಟಿಗೆ.
ಹಾಂ
ಇಲ್ಲಿ ಇದಾವೆ ನೋಡಿ ಒಂದೆರಡು ಒಂದೊಂದು.
ಹ್ಞೂ
ನೋಡಿ, ಈ ಥರ ಫುಲ್ ಕವರ್ ಮಾಡ್ಕೊಂಡಿರ್ತಾರೆ ತಲೆ ಮತ್ತು ಕೈಯೆಲ್ಲ ಕಪ್ಪಾಗುತ್ತೆ ಮಾಡುತ್ತೆ, ಮತ್ತು ಗೀರ್ಕೊಂಬಿಟ್ಟು ಗಾಯಗಳಾಗುತ್ತೆ ಅಂತೆಲ್ಲ ಶರ್ಟ್ ಹಾಕಿ ಸ್ಕಾರ್ಫ್ ಕೂಡ ಕಟ್ಟಿರ್ತಾರೆ, ತಲೆ ಕೂದಲೆಲ್ಲ ಕಿತ್ಕೊಳ್ಳುತ್ತೆ ಅಂತೇಳಿ. ಸೊಂಟಕ್ಕೂ ಒಂದು ಬಟ್ಟೆ ಕಟ್ಟಿರ್ತಾರೆ. ಅದಾದಮೇಲೆ ಒಂದು ಈ ಥರ ಚೀಲನ ಫೋಲ್ಡ್ ಮಾಡಿ ಬಾಯಿ ಓಪನ್ ಮಾಡ್ಕೊಂಡು, ಅಂದರೆ ಚೀಲ ಓಪ್ ಚೀಲ ಓಪನ್ ಮಾಡಿಕೊಂಡು ಅದರೊಳಗೆ ಹಾಕೊಳ್ಳೋ ಥರ ಅದಕ್ಕೊಂದು ದಾರ ಕಟ್ಕೊಂಡಿರ್ತಾರೆ. ಅದರೊಳಗೆ ಕುಯ್ದು ಕುಯ್ದು ಹಾಕೋತಾರೆ. ಮುಂಚೆಲ್ಲ ಡಬ್ಬಕ್ಕೆ ಹಾಕೋತಾಯಿದ್ರು, ಈ ಥರನೂ ಹಾಕೋತಾರೆ. ಜಾಸ್ತಿ ಕುಯ್ಯುವಾಗ ಎಲೆಗಳನ್ನೆಲ್ಲ ಸೇರಿಸಿ ಕುಯ್ದು ಹಾಕ್ಬಿಟ್ಟಿರ್ತಾರೆ, ತರ್ದ್ಬಿಟ್ಟು ಹಾಕ್ಬಿಡ್ತಾರೆ ಹಿಂಗೆ ಪರಪರ ಅಂತ. ಆಮೇಲೆ ಈ ಥರ ಚೀಲ ಇಟ್ಕೊಂಡು ಆ ಚೀಲದೊಳಗೆ ಹಾಕ್ಕೊಂಡು ಲಾಸ್ಟಿಗೆ ಒಂದು ಸರಿ ಎತ್ಕೊಂಬಂದು ರೋಡ್ ಸೈಡಲ್ಲಿ ಇಟ್ಕೋತಾರೆ. ಆಮೇಲೆ ಎತ್ಕೊಂಬಂದು ಮನೆ ಹತ್ರ ಹಾಕ್ಕೊತಾರೆ. ಇಲ್ಲ ಕಣ ಅಂತೀವಿ, ಕಣದಲ್ಲಾದರೂ ಹಾಕ್ತಾರೆ.
ನೋಡ್ಕೋಗೋಣ ಅಂತ ಬಂದೆ. ಸುಮಾರು ದಿನ ಆಯ್ತಲ್ಲ ಬಂದಿರಲಿಲ್ವಲ್ಲ.
ನಾಲ್ಕೇ ಜನ ಇರೋದು. ಚಂದ್ ಹಾಂ, ಚಂದ್ರಿ ಬಂದಿಲ್ಲ, ನಾಲ್ಕು ಜನ ಇದ್ದಾರೆ.
ಮೆಣ್ಸು ಬಂದಿದ್ದೆ, ಮಳೆ ಬಂದರೆ ಏನೇನು ಆಯ್ತವ. ಹಾಂ, ಓ ಅಮ್ಮಗೂ ಗೊತ್ತಿಲ್ಲ ಹಂಗಾರೆ.
ಹಂಗಾಗಿ. ಹ್ಞೂ, ಯಾರು ಚಿಕ್ಕ ಹುಡ್ಗ ಇತ್ತಲ್ಲ,
ಕುಶ ಕುಶ ಅವರಿಬ್ರು ಬಂದಿರಲಿಲ್ಲ, ಅವರಿಬ್ರು ಇರ್ತಾರೆ ಹೆಂಗೋ, ಇವನು ಇರಕ್ಲ.
ಅವನಿದ್ದಾನೆ. ಹ್ಞೂ ಹಾಂ
ಮೂರು ಜನ ಆಗ್ಬಿಟ್ರೆ ಗಲಾಟೆ ಮಾಡ್ಕೊಂಡು ಇದು ಮಾಡ್ತಾರೆ ಅಂತ ಹೇಳ್ಬಿಟ್ಟು
ಹಾಂ. ಈಗ ರಜಾನ ಅವ್ರಿಗೆ?
ಅಂತ. ಹ್ಞೂ, ಇದು ಕ್ರಿಸ್ಮಸ್ ಅಲ್ವಾ, ಕ್ರಿಸ್ಮಸ್ ಮತ್ತು ಹೊಸ ವರ್ಷಕ್ಕೆ ಅಂತೇಳಿ ಒಂದು ವಾರ ರಜೆ ಕೊಡ್ತಾರೆ, ಹಾಗಾಗಿ ರಜೆ ಇತ್ತು ಅವ್ರಿಗೆ.
ಹ್ಞೂ ಹ್ಞೂ.
ಒಬ್ಬೊಬ್ಬರು ಒಂದೊಂದು ಸಾಲ ಇಟ್ಕೋತಿದ್ರಾ?
ಹಾಂ, ಇವತ್ತು ಒಬ್ರು ಬಂದಿಲ್ಲ.
ಹ್ಞೂ ಹ್ಞೂ. ಚಂದ್ರಮ್ಮ.
ಅಲ್ಲ, ಹೇಳಿಲ್ಲ.
ಹ್ಞೂ ಹ್ಞೂ.
ಕೃಷ್ಣ
ಪುಷ್ಪ, ಕುಸುಮಂಟ್, ಇವ್ರ ಮನೆ ಲೋಕೇಶ್ ಅಣ್ಣ ಮನೆ.
ಕೃಷ್ಣ ಕೃಷ್ಣ ಅದು ಮನೆ ಹೇಳಿತ್ತ ಹೇಳಿದ್ದಂತೆ ಇವತ್ತೇ ಸಾವಿಗೆ ಹೋಗ್ಬೇಕಂತ ಉಳ್ಕೊಂಡ್ರು.
ಹಾಂ ಹಾಂ.
ಸೊ ನೋಡಿ, ಈ ಥರ ಹಣ್ಣಿರುತ್ತೆ. ಆ ಹಣ್ಣಲ್ಲಿ ಈ ಥರ ಒಳಗಡೆ ಬೀಜ ಇರುತ್ತೆ, ಸೀಡ್ಸ್. ಅದನ್ನ ಓಪನ್ ಮಾಡೋಕ್ಕೆ ಅಂತಲೇ ಒಂದು ಮಿಷಿನ್ಗಳಿರುತ್ತೆ, ಅಲ್ಲಿ ತೊಗೊಂಡೋಗಿ ಮಾಡಿಸ್ಕೊಂಬರ್ತಾರೆ. ಒಬ್ಬೊಬ್ಬರು ತುಂಬ ಇರೋರು ಅದನ್ನು ಹಾಕ್ಕೊಂಡಿರ್ತಾರೆ. ಇವ್ರುಗಳು ಹೋಗಿ ದುಡ್ಡು ಕೊಟ್ಟು ಈ ಥರ ಬೇಳೆ ಮಾಡಿಸ್ಕೊಂಬರ್ತಾರೆ. ಬೇಳೆನ ಮಾಡಿಸಿ ಅದರಲ್ಲಿ ಸಿಪ್ಪೆ ತೆಗೆದು ಅದರೊಳಗಡೆ ಒಂದು ಬೇಳೆ ಇರುತ್ತೆ, ಅದರಿಂದ ಪೌಡರ್ನ ಮಾಡೋದು. ಅದನ್ನು ಹೇಗೆ ಮಾಡ್ತಾರೆ ಅನ್ನೋದನ್ನೆಲ್ಲ ನಾನು ನಿಮಗೆ ಶೇರ್ ಮಾಡ್ತೀನಿ ಮುಂದಿನ ವೀಡಿಯೋಗಳಲ್ಲಿ. ನೋಡ್ತಾ ಇರಿ, ಮಿಸ್ ಮಾಡ್ದಂಗೆ ನೆಕ್ಸ್ಟ್ ವೀಡಿಯೋಗಳನ್ನು ಕೂಡ.
ತಾಳಿ, ನಾನೊಂದೆರಡು ಕುಯ್ದು.
ಹ್ಞೂ. ಅಪ್ಪದ ಏನು ಮಾಡ್ತೈತಿ?
ಸರಿ. ಹಾಂ, ಅಪ್ಪಾಜಿ ಮಗ್ಗಿಗೆ ಹೋಯ್ತು, ಅದೇನೋ ಗ್ಯಾಸಿಂದೇನೋ ಇದು ಮಾಡಿಸ್ಬೇಕಂತೆ, ಅದಕ್ಕೆ ಹೋಯ್ತಪ್ಪ ಅಪ್ಪಾಜಿ.
ಅಪ್ಪದ ಏನು ಮಾಡ್ತೈತಿ?
ಬತ್ತಿದ್ದೆ ಇನ್ನೇನು.
ಸೊ ಅದಾದಮೇಲೆ ಇಲ್ಲಿ ಎರಳಿ ಗಿಡ ನೋಡ್ತಿದ್ರೆ, ಎರಳಿಕಾಯಿ, ಉಪ್ಪಿನಕಾಯಿ, ಚಿತ್ರಾನ್ನ ಅಂತೆಲ್ಲ ಕೇಳಿರ್ತೀರಲ್ವ, ಆ ಗಿಡಗಳನ್ನೂ ಹಾಕ್ಕೋತಾರೆ. ನಿಂಬೆ ಗಿಡ, ನಿಂಬೆಹಣ್ಣಿನ ಗಿಡ, ಆ ಥರದ್ದೆಲ್ಲ ಎಷ್ಟೊಂದು ಗಿಡಗಳನ್ನ ಹಾಕ್ತಾರೆ. ಈ ಒಂದೊಂದು ಗಿಡದಲ್ಲಿ ಈ ಸರಿ ಫಸಲು ಕಮ್ಮಿ ಇದೆ, ಒಂದು ಸರಿ ಜಾಸ್ತಿ ಕೊಡುತ್ತೆ, ಒಂದು ಸರಿ ಕಮ್ಮಿ ಕೊಡುತ್ತೆ. ನೋಡಿ, ಇದು ಇದೇ ಥರ ಎಲ್ಲ ಕಡೆಯೂ ಇರುತ್ತೆ ಹಣ್ಣುಗಳು, ಎಲ್ಲ ಗಿಡದಲ್ಲೂ. ಒಂದು ವರ್ಷ ಬಿಟ್ಟಿದ್ರೆ ಇನ್ನೊಂದು ವರ್ಷ ಕಡಿಮೆ. ಲಾಸ್ಟ್ ಇಯರ್ ನಮ್ಗೆ ತುಂಬ ಸಿಕ್ಕಿತ್ತು, ಈ ಇಯರ್ ಸ್ವಲ್ಪ ಕಮ್ಮಿ ಇದೆ. ಸೊ ಒಂದೊಂದು ಗಿಡದಲ್ಲಿ ಇಷ್ಟಿಷ್ಟು ಸಿಕ್ಕಿದ್ರೆ ಎಷ್ಟೊಂದು ಫುಲ್ ಗಿಡದಲ್ಲಿ ಈ ಸರಿ ಇಲ್ಲ, ಒಂದೊಂದು ಎರಡೆರಡು ಇದೆ. ಒಂದೊಂದು ಗಿಡದಲ್ಲಿ ಎಲ್ಲೋ ಇಷ್ಟಿಷ್ಟು. ಅದಕ್ಕೆ ಕುಯ್ಯೋದಕ್ಕೂ ಕೂಡ ಟೈಮ್ ತಗೋತಾ ಇದೆ. ಆ್ಯಂಡ್ ಜನನೂ ಕೂಡ ಕಾಂಟ್ರಾಕ್ಟ್ ಆ ಥರ ತೊಗೊಂಡಿಲ್ಲ. ಲಾಸ್ಟ್ ಟೈಮ್ ಕಾಂಟ್ರಾಕ್ಟ್ ತೊಗೊಂಡಿದ್ರಂತೆ, ಬೇಗನೆ ಕುಯ್ದು ಬೇಗನೆ ಮುಗಿಸಿ ಇದು ಮಾಡಿದರು. ಜಾಸ್ತಿ ಹಣ್ಣಿದ್ರೆ ಅವ್ರಿಗೂ ಕೂಡ ಗಿಟ್ಟುತ್ತಲ್ವ, ಸೊ ಹಾಗಾಗಿ ಆ ಥರ ಮಾಡ್ತಾರೆ. ಇಲ್ಲ ಅಂದರೆ ಡೈಲಿ ಬೇಸಿಸ್ ವರ್ಕ್ ಥರ ಮಾಡ್ತಾರೆ. ಸಂದಾಯ ಅಂತ ಹೇಳ್ತಾರೆ ಬೆಳಗ್ಗೆಯಿಂದ ಸಂಜೆವರೆಗೂ. ಆಮೇಲೆ ಎಲ್ಲ ಸೋರೆಕಾಯಿ ಅಂದರೆ ಕುಂಬಳಕಾಯಿ ಅಂತ ಹೇಳ್ತಾರೆ, ಸಿಹಿ ಕುಂಬಳಕಾಯಿ, ಸಕ್ಕರೆಕಾಯಿ, ನಾವು ಸೋರೆಕಾಯಿ ಅಂತೀವಿ. ಸೊ ಬ್ಯಾಂಗ್ಳೂರಲ್ಲೆಲ್ಲ ಅದೇನೋ ಕಾಯಿ ಹೇಳ್ತಾರಪ್ಪ, ನೆನಪಿದೆ ಗೊತ್ತಾಗ್ತಿಲ್ಲ. ಅದಾದಮೇಲೆ ಈ ಥರ ಸೌದೆ ಎಲ್ಲ ಇಲ್ಲಿರುತ್ತಲ್ವ, ಸಿಲ್ವರ್ ಮರ ಅಂತ ಹೇಳಿದ್ನಲ್ವ, ಆ ಮರದಲ್ಲಿರೋ ಸಿ ಮ ಇದೆಲ್ಲ ಇದು ಮಾಡಿ ಈ ಥರ. ಆಮೇಲೆ ಚೀಲಗಳೆಲ್ಲ ಇರುತ್ತೆ ಕಾಫಿ ಹಣ್ಣು ತುಂಬ್ಕೊಂಬರಕ್ಕೆ ಲಾಸ್ಟಿಗೆ. ಸೊ ಈ ಥರ ಸೌದೆಗಳನ್ನೆಲ್ಲ ಇರುತ್ತಲ್ವ, ಅದನ್ನು ನಾವು ಬಚ್ಚಲ ಮನೆ ಅಂದರೆ ಬಾತ್ರೂಮ್ ಸ್ನಾನ ಮಾಡ್ತೀವಲ್ಲ, ಅಲ್ಲಿ ಒಲೆಗೆ ಹಾಕ್ಬಿಟ್ಟು, ಇಲ್ಲ ಅಡುಗೆ ಮಾಡೋ ಒಲೆ ಇದ್ದರೆ ಅಲ್ಲಿಗೆ ಹಾಕ್ಬಿಟ್ಟು ಮಾಡ್ತಾರೆ. ಸೊ ಅಡುಗೆಗಳಿಗೆ ಯೂಸ್ ಮಾಡ್ತಾರೆ. ಆಮೇಲೆ ಇಲ್ಲೊಂದು ತೊಟ್ಟಿ ಮಾಡಿಸಿದ್ದಾರೆ ಹಿಂಗೆ, ಮುಂಚೆ ಇರಲಿಲ್ಲ. ಈ ದನ ಕರುಗಳೆಲ್ಲ ನೀರು ಕುಡಿಯೋಕೆ ಬೇಕಾಗುತ್ತೆ. ಆಮೇಲೆ ನಾಯಿಗಳೆಲ್ಲ ಎಲ್ಲರ ಮನೆ ಹತ್ರ ಹೋಗಿ ಒಳಗಡೆ ಹೋಗಿ ಕುಡಿಯೋದು, ಆ ಥರ ಪಾತ್ರೆ ತೊಳೆಯೋಗೆಲ್ಲ ಇದು ಮಾಡುತ್ತೆ ಅಂಥೇಳಿ ಇಲ್ಲೊಂದು ತೊಟ್ಟಿ ಥರ ಮಾಡಿಸಿದ್ದಾರೆ. ಈ ತೊಟ್ಟಿ ಒಳಗೆ ಕುಶಾಗ್ರ ಬಿದ್ದೋಗ್ಬಿಟ್ಟಿದ್ದ ಸ್ಟಾರ್ಟಿಂಗಲ್ಲಿ. ಚಿಕ್ಕವನಿದ್ದ, ಅವ್ನಿಗೆ ಇವಾಗ ಒಂದು ನೈನ್ ಇಯರ್ಸ್ ಅಂದರೆ ಒಂದು ಫೈವ್ ಇಯರ್ಸ್ ಇದ್ದಾಗ ಅದನ್ನು ಬಕ್ಕೊಂಡು ನೋಡೋಕೆ ಹೋಗಿ ಅದರೊಳಗೆ ಬಿದ್ದೋಗ್ಬಿಟ್ಟಿದ್ದ. ಹೆಂಗೋ ಅಲ್ಲೇ ಇದ್ದರು, ನೋಡಿಕೊಂಡು ಮಾಡಿಕೊಂಡು ಅವನನ್ನು ಎತ್ಕೊಂಬಿಟ್ಟಿದ್ರು. ನೀರೇನು ಅಷ್ಟಿರಲಿಲ್ಲ ಅಂತೆ ಆವಾಗ. ಈ ಥರ ಮಕ್ಳುಗಳಿದ್ದಾಗ ಪ್ರಾಬ್ಲಮ್ ಆಗಿಬಿಡುತ್ತೆ. ಮಕ್ಕಳಿಲ್ಲ ಅಂದರೆ ಈ ಥರ ಎಲ್ಲ ಆ ಹಸು ಕರುಗಳಿಗೆ ತುಂಬ ಈಸಿ ಆಗುತ್ತೆ, ಅಂದರೆ ಅವುಗಳಿಗೆ ನೀರು ಕೂಡ ಕೊಟ್ಟಂಗೂ ಆಗುತ್ತೆ. ಸೊ ಅದಾದಮೇಲೆ ನಾವು ಹೂವುಗಳನ್ನೆಲ್ಲ ನೋಡಿ ದುಡ್ಡು ಕೊಟ್ಟು ಕೊಂಡ್ಕೊತೀವಿ. ಇಲ್ಲಂತೂ ಯಾರೂ ದೇವ್ರ ಫೋಟೋಗಾಗಲಿ ಯೂಸ್ ಮಾಡೋರೇ ಇರೋಲ್ಲ. ಇದನ್ನು ಚೆಂಡು ಹೂ ಅಂತ ಹೇಳ್ತೀವಿ. ಅಲ್ಲಿ ಊರ ಕಡೆ ಬ್ಯಾಂಗ್ಳೂರಲ್ಲಿ ದಪ್ಪ ಹೂ ಬರುತ್ತೆ, ಅದನ್ನು ಅಂತಾರೆ, ಇದನ್ನು ಕೂಡ ಚೆಂಡು ಹೂ ಅಂತಲೇ ಹೇಳ್ತಾರೆ. ನೋಡಿ ಇಲ್ಲೆಲ್ಲ ಗೊಚ್ಚೆ ಪಚ್ಚೆಲೆಲ್ಲ ಬೆಳ್ಕೊಂಬಿಟ್ಟಿರುತ್ತೆ, ಯಾರೂ ಯೂಸ್ ಮಾಡೋರೇ ಇರಲ್ಲ. ದೀಪಾವಳಿ ಟೈಮಲ್ಲಿ ಈ ಹೂವನ್ನ ಯೂಸ್ ಮಾಡ್ತಾರೆ. ಅದೇ ಥರ ತುಂಬ ಇದ್ರ ಥರ ಯೂಸ್ ಮಾಡೋರೇ ಇರಲ್ಲ. ಸೊ ಆಮೇಲೆ ಮನೆ ಹತ್ರ ಬಂದೆ. ಮನೆ ಹತ್ರ ಬಂದರೆ ಎಲ್ಲರೂ ಬೈತಾರೆ ಆ್ಯಕ್ಚುಲಿ, ಬಾಣಂತಿಯರು ಆಚೆ ಹೋಗಬಾರ್ದು ಮೂರು ತಿಂಗಳು ಆರು ಮೂರು ತಿಂಗಳು ಆಗೋವರೆಗೂ ಎಲ್ಲನೂ ಮನೆ ಒಳಗಡೆನೇ ಇರಬೇಕು ಮಾಡಬೇಕು ಅಂತೆಲ್ಲ ಊರ ಕಡೆ. ಸೊ ಅದು ಕೂಡ ಇದೇನೆ, ಅವ್ರವ್ರ ನಂಬಿಕೆಗಳಿರುತ್ತಲ್ವ. ಈಗ ಬ್ಯಾಂಗ್ಳೂರ್ ಆದರೆ ಅದೊಂಥರ ಅದೇನೋ ನಂಬಿಕೆಗಳು ಮೂಢನಂಬಿಕೆ ಅಂದರೆ ಆ ಥರ ಇರಲ್ಲ. ಇಲ್ಲಿ ಅವ್ರುಗಳು ಹೇಳ್ದಂಗೆ ನಾವು ಕೇಳ್ಬೇಕು. ಅದಕ್ಕೆ ಎಲ್ಲರೂ ರೋಡಲ್ಲಿ ಬರುವಾಗೆಲ್ಲ ಮಾತಾಡ್ತಾಯಿದ್ರು, ಯಾಕೆ ಬಂದಿದೀಯಾ, ಏನು ಮಾಡೋಕ್ಕೆ ಕೆಲಸ ಇಲ್ವಾ ಅಂಥೇಳಿ.
ಸಾವಿತ್ರಿ ಆಂಟಿ ಬಂದರೆ, ಸುಂದರಕ್ಕೆ ಬಂದರೆ, ರಾಜಣ್ಣ ರಾಜಣ್ಣ ಹೆಂಡ್ತಿ ಪುಷ್ಪಕ್ಕ ಅವರೇನೋ ಸಾವು ಅಂತ ಹೋದ್ರಂತೆ.
ಇವರು ಕುಸುಮಾಂಟಿ ನೋಡಿ, ಅಜ್ಜಿ ಬಂದಿದ್ದು ಹೇಳ ಮೇಲೆ ಅಮ್ಮಿ.
ಅಜ್ಜಿ ಅಲ್ಲ, ದೊಡ್ಡಮ್ಮ.
ದೊಡ್ಡಮ್ಮನ ನಂಗೆ ಮರ್ತೋಯ್ತು. ಎಲ್ಲರಿಗೂ ಆಂಟಿ ಹಚ್ಬೇಕಾ ಅಜ್ಜಿ ಅನ್ಬೇಕಾ ಏನು ಅನ್ಬೇಕಂತಲೇ ಗೊತ್ತಿಲ್ಲ.
ಹ್ಞೂ, ದೊಡ್ಡಮ್ಮ ದೊಡ್ಡಮ್ಮ.
ಏನು ಕಟ್ಟಿಟ್ಬಿಟ್ಟಿದ್ದತ್ಲಾಗ ಬಿಚ್ಚಬಾರ್ದು.
ಅಯ್ಯೋ ಚಳಿ ಕುಂತಾಗ ಮಂಗೀತಿ.
ಹ್ಞೂ, ಸ್ನಾನ ಮಾಡಿ ಮಂಕಳ ಟೈಮು.
ಹ್ಞೂ ಚಿನಿ, ನಾನು ನಾಳೆಗೆ ಬಂದು ಹೆಂಡ್ತಿ ಸಚಿನಿ.
ನೀವು ಯಾವಾಗ ಬಂದಿದ್ರಿ? ಇಲ್ಲೇ ಇದ್ದೀರಿ ಅಂತಿದ್ರಿ ಹಾಸನದಲ್ಲಿ, ಇಲ್ಲ ಅಲ್ಲೇ ಬೆಂಗಳೂರಲ್ಲ?
ಇಲ್ಲ, ಅಲ್ಲೇ.
ಹ್ಞೂ, ದೊಡ್ಡಮ್ಮೇನ ಅಂತಿತ್ತು ಮನೇಲಿ ಲೀಸವ್ರೇನೋ ಇದು ಮಾಡಿಲ್ಲ,
ಹ್ಞೂ, ದುಡ್ಡು ಕೊಟ್ಟಿಲ್ಲ. ಈಗ ಈಗ ನಾವು ಈ ನಡುವೆ ದುಡ್ಡು ಕೊಟ್ಟರು, ಈಗ ಬಂದರೆ ಯಾವ ಮಕ್ಕಳನ್ನೆಲ್ಲ ಏನು ಮಾಡೋದು?
ಸ್ಕೂಲಿಗೆಲ್ಲ ಸೇರ್ಕೊಂತವೆಲ್ಲ ಅಲ್ಲೇ ಓದ್ತಿದವ.
ಹ್ಞೂ ಹ್ಞೂ, ಅಲ್ಲೇ ಓದ್ತಾವೆ. ಕುಡಿಸ್ಬೇಕಂದ್ರೆ ಹಂಗೆ ಹಿಂಗೆ ಹಿಂಗೆ ಮಾಡ್ತಾ ಇರ್ತವೆ, ಅದೇ ಇದಾಯ್ತದೆ.
ಅಯ್ಯೋ, ಅವರು ಒಬ್ಬರು ನೀರು ಉಯ್ಯಕ್ಕೆ ಬಂದಿದ್ರು ಒಂದು ವಾರ ಅಮ್ಮ ಇರಲಿಲ್ಲ ಅಂತ. ಅವರು ಹಿಂಗೆಲ್ಲ ಎತ್ತಾರಪ್ಪ, ಏನೋ ಬರಬೇಕಲ್ಲ ಅವಕ್ಕೆ.
ಹ್ಞೂ
ಆಂಟಿ ಮೂಗು
ಹ್ಞೂ.
ಎಲ್ಲರೂ ಅವಳಿಗೆ ಮೂಗು ಚಿಕ್ಕದಾಗಿದೆ, ಮೂಗೆತ್ತಿ ಮೂಗೆತ್ತಿ ಬರುತ್ತೆ, ಇವಾಗಲೇ ಎತ್ತಿದ್ರೆ ಬರುತ್ತೆ, ಮುಂದೆ ಬರಲ್ಲ ಅಂಥೇಳಿ. ಅದು ಎತ್ತಿದ್ರು ಬರಲ್ಲ, ಎತ್ತದಿದ್ರು ಬರಲ್ಲ. ಆ್ಯಕ್ಚುಲಿ ಅವ್ರಿಗೆ ಹೆಂಗಿರಬೇಕು ಬರೋದು, ಅದನ್ನೆಲ್ಲ ಮಾಡಬಾರ್ದು ಅಂತೇಳಿ ಇವಾಗ ಹೇಳ್ತಾರೆ ಎಲ್ಲ. ಸರಿ ಅಂತೇಳಿ ಮಧ್ಯಾಹ್ನ ನಮ್ಮಮ್ಮ ನೋಡಿ ಎರಡೆರಡು ಸ್ಪೂನ್ ಸ್ಪೂನ್ ಯಾಕೆ ಅಂದರೆ ಹಪ್ಳ ಎಣ್ಣೆಗೆ ಹಾಕಿದ್ರಲ್ಲ ಆ ಸ್ಪೂನ್ನ ಹಂಗೆ ತೊಳೆಯೋಕೆ ಹಾಕ್ಬಾರ್ದು ಅಂತ ಸಾಂಬಾರೊಳಗೆ ಹಾಕಿರೋದು ಎಣ್ಣೆ ಆಗಲಿ ಅಂತೇಳಿ. ಸೊ ಹಲ್ಸಿನ ಬಡ್ಕಿನ ಸಾಂಬಾರು, ಕಡಲೆಕಾಳು ಹಲ್ಸಿನ ಬಡ್ಕು ಮತ್ತು ಕಡಲೆಕಾಳು. ಹಲ್ಸಿನ ಬಡ್ಕಂದರೆ ಬೇಬಿ ಜಾಕ್ ಫ್ರೂಟ್ ಇರುತ್ತಲ್ಲ, ಅದನ್ನು ಸಾಂಬಾರು ಮಾಡಿದ್ದಾರೆ. ಪಲ್ಯನೂ ಮಾಡ್ತಾರೆ, ಸಾಂಬಾರು ಮಾಡ್ತಾರೆ. ಸೊ ಅದಾದಮೇಲೆ ರಾಗಿ ಹಪ್ಪಳ ಮತ್ತು ಅಕ್ಕಿ ಹಪ್ಪಳ ಮನೇಲೇ ಮಾಡಿರೋದು ಇದು ಹಪ್ಪಳ, ಅದನ್ನು ಮಾಡಿದ್ದಾರೆ. ಸೊ ಊಟಕ್ಕೆ ಬರ್ತಾರೆ ಅಂಥೇಳಿ ಕೆಲ ಬಂದಿದ್ದಾರಲ್ವ ವರ್ಕರ್ಸು ಅವ್ರಿಗೆ. ಸೊ ಇವಾಗ ಏನೋ ಹೊಸ್ದಾಗಿ ಶುರು ಮಾಡ್ಕೊಂಡಿದ್ದಾರಂತೆ. ಬಟ್ ಬೇರೆ ಕಡೆ ಈ ಇದಿತ್ತು ಊಟ ಕೊಡೋದು ಮತ್ತು ಕಾಫಿ ಟೀ ಕೊಡೋದೆಲ್ಲ, ಬಟ್ ಇಲ್ಲಿ ಮಾಡಿರಲಿಲ್ಲ. ಇವಾಗ ಶುರು ಮಾಡ್ಕೊಂಡಿದ್ದಾರೆ ಕೆಲ್ಸಕ್ಕೆ ಬಂದವ್ರಿಗೆ ಊಟ ಕೊಡಬೇಕು ಅಂಥೇಳಿ. ಸೊ ಎಂಟು ಜನ ಕುಯ್ಯೋರಂತೆ, ಒಂದು ದಿನ ಎರಡು ದಿನ ಆ ಥರ ಮಾಡೋರು. ಬಟ್ ಈಗೇನೋ ಕಮ್ಮಿ ಬಂದಿದ್ದಾರೆ, ಒಪ್ಕೊಂಡಿದ್ದಾರೆ. ಇನ್ನಿಬ್ಬರು ಬಂದಿರಲಿಲ್ವಂತೆ, ನಾಳೆ ಬರ್ತೀವಿ ಅಂತ ಹೇಳಿದಾರಂತೆ. ಸೊ ಅವ್ರಿಗೆಲ್ಲ ಊಟ ಹಾಕಿ ಕೊಟ್ಟು ಏನೂ ಮಾಡಿರಲಿಲ್ಲ ನೋಡಿದ್ರಲ್ವ, ಅಷ್ಟೇ. ಅಷ್ಟು ಊಟ ಹಾಕೋಕೆ ಪುಣ್ಯ ಮಾಡಿರಬೇಕಲ್ಲ. ಯಾವುದೇ ಆದರೂ ಬ್ಯಾಂಗ್ಳೂರು ಕಡೆ ಎಲ್ಲ ಆದರೆ ಬೇರೆ ಬೇರೆ ಥರ ಊಟ ಅಂತ ಹೇಳ್ತಾರೆ. ಅಲ್ಲಿ ಊಟ ಹೋಟ್ಲಿಗೆ ಹೋದರೆ ಮಾಡಿದ್ರೆ ಇಲ್ಲ, ಇಲ್ಲೆಲ್ಲ ಇದೇ ಊಟನೇ ಅವ್ರಿಗೊಂದು ದೊಡ್ಡ ಊಟ ಅಂತ ಹೇಳ್ಬೋದು ಆ್ಯಕ್ಚುಲಿ. ಸೊ ಎಲ್ಲರ ಮನೇಲೂ ಫಾಲೋ ಮಾಡ್ತಿದ್ದಾರೆ, ನಮ್ಮ ಮನೇಲೂ ಕೂಡ ಅದೇ ಫಾಲೋ ಮಾಡಿ. ಲಾಸ್ಟ್ ಟೈಮ್ ನಮ್ಮಮ್ಮ ತಿಂಡಿಗಳು ಮಾಡ್ಕೊಂಡೋಗಿ ಕೊಟ್ಟಿದ್ರಂತೆ, ಊಟ ಏನೂ ಕೊಟ್ಟಿರಲಿಲ್ಲ. ಈ ಟೈಮ್ ಏನೋ ಊಟ ಕೊಡಬೇಕು ಅಂತೇಳಿ ಎಲ್ಲ ಮಾಡ್ಕೊಂಡಿದ್ದಾರಂತೆ, ಹಂಗಾಗಿ ಊಟ ಕೊಡ್ತಿದ್ದಾರೆ ಅವ್ರಿಗೆ.
ಊಟಕ್ಕೆ ನಾನು ಊಟಕ್ಕೆ ನಿಂತ್ಕೊಳ್ಳೋಕೆ ಇಲ್ಲಿ ಕಾಣೋದಂತ ಇಲ್ಲಿ ನಿಂತ್ಕೊತಾರೆ.
ಇದೊಂದು ದೇವಸ್ಥೆ ಥರ ಇತ್ತು.
ಹೋಯ್ತಾ?
ಸ್ವಲ್ಪ. ಹ್ಞೂ.
ಸಾಲದ.
ಅದೇನು ಉಪ್ಪು ಸಕ್ಕರೆನೇ ಉಪ್ಪು ಆ ಥರ ಇರೋದು.
ಸಾಲದು, ಸಕ್ಕರೆ ಸಕ್ಕರೆ. ಈ ಕಡೆಗೆ ಮಕ್ಕ ಮಕ್ಕ.
ಚಡ್ಡಿ ಹಾಕಬಾರ್ದು.
ಅವ್ವ.
ಕುತ್ತಿಗೆ ಕುತ್ತಿಗೆ ಹಿಡ್ಕೋಬೇಕು ಹಂಗೆ.
ಪುಟೇ.
ಓಯ್, ಇಲ್ಲಿ.
ನೋಡ್ದೆ ನೋಡೋದು.
ಬಾಯ್.
ಯಾಕೆ ಪುಷ್ಪನೇ ನೋಡ್ತಾ ಇರೋದು?
ಮೈ ತುಂಬ ಬಟ್ಟೆ ಹಾಕಿ.
ಚಳಿ ಬೇರೆ.
ಸಾಯಂಕಾಲ ಹಾಕ್ಬೋತೀರಮ್ಮ.
ಗಾಳಿ ಬೇರೆ.
ತಲೆಗೊಂದು ಟೊಪ್ಪಿ ಹಾಕ್ಬಾರ್ದು.
ಅವರೆಲ್ಲ ಊಟ ಮಾಡ್ಕೊಂಡಾದ್ಮೇಲೆ ನನಗೆ ಸಪ್ರೇಟ್ ಅನ್ನ ಮಾಡಿದ್ರು. ಯಾಕೆಂದರೆ ಅದೇ ಅನ್ನ ಕೊಡಲ್ಲ, ಬೇರೆ ಮಾಡಿದ್ರು ಅಪ್ಪಾಜಿಗೂ ನನಗೆ ಅಂತೇಳಿ ಸ್ವಲ್ಪ ಸಾಫ್ಟಾಗಿರಲಿ ಅಂಥೇಳಿ. ಸೊ ನಾನು ಕೂಡ ಊಟ ಮಾಡ್ತಿದ್ದೀನಿ. ಜಾಕ್ ಫ್ರೂಟ್ ನೋಡಿ, jackfruit baby jackfruit sambar ಹೇಗಿದೆ, ಚೆನ್ನಾಗಿರುತ್ತೆ, ತುಂಬಾ ಟೇಸ್ಟಿಯಾಗಿರುತ್ತೆ. ಅದನ್ನು ಹೇಗೆ ಮಾಡೋದು ಅನ್ನೋದನ್ನು ಇನ್ನೊಂದಿನ ವೀಡಿಯೋದಲ್ಲಿ ನಾನು ಶೇರ್ ಮಾಡ್ತೀನಿ, ಪಲ್ಯ ಅಥವಾ ಸಾಂಬಾರು ಏನಾದರೂ. ಸೊ ನಾನು ಇವತ್ತಿನ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Until then, take care, bye bye, love you all.